ಇವ್ರು ಎಲ್ಲ ಸೀರೆ ಉಟ್ಟಾರತ್ತ ಪುರಾಣ ಲೇಖಿ ಕೊಟ್ಟ ನಾನು. ಇದನ್ನ ಸುಳ್ಳು ಮಾಡಿ ಮುಂದಿನ ಸಂದಿಗೆ ವಿದ್ಯಾ ಸುಳ್ಳು ಹೇಳ್ಯಾಳ್ರಿ, ನಮ್ಮವ್ರು ಯಾರು ಸೀರೆ ಹುಟ್ಟಿಲ್ಲತ್ತ ಸಿದ್ಧಾಂತ ಕೊಟ್ಟೆ ಅಂದ್ರೆ ನನ್ನ ಹಾಡಿಕೆ ರೊಕ್ಕ ನಿನಗ ಎಟ್ಟು ಮುಗಿಸಿದೀವಿ ಬಕ್ಸಿಸ್ ಹಿಡ್ಕೊಂಡ.
ಹಾ ಹಾ ಹಾ
ಮ ಜರ್ ಕರ್ತ ನಮ್ಮವ್ರು ಸೀರೆ ಉಟ್ಟಾರತ್ತ ಅನ್ನೋದು ನನಗೆ ಅಂದಿ ಬಸ್ ಚಾರ್ಜ್ ಕೊಡು ಗುಡಂಗಿಲ್ಲ. ಮತ್ತು ಆ ಗೋಳೆದ ಬಂದೂಕ್ದನ ಗೋಳೆ ಮ್ಯಾಗ ಹಾರೈತ್ಲೆ ಉಲಟಿನ ನಿನಗ ಬರ್ತೈತಿ ನೋಡು.
ಹಾ
ಮತ್ತೆ ಆ ಕಡೆ ಹೋಗುದನಕ್ಕೆ ಈ ಕಡೆ ಬರ್ತೈತಮ್ಮ.
ಹಾ ಏನಾಗೈತಿ?
ಹಂಗ ನಿನಗೊಂದು ಮಾತು ಹೇಳ್ತೀನಿ ಕೇಳ ಲಕ್ಷ್ಮಣ, ಇಟ್ಟು ಹಟ್ಟಕ್ಕೆ ಬಿದ್ದಿ ಅಂದ್ರೆ ನನ್ನ ಸಂಗಟ ಲೇಖಿ ಕೊಟ್ಟ ಹಾಡ್ಕಿ ಸೀರೆ ಹುಟ್ಟಾರತ್ತ ನಂದೈತಿ ಸಿದ್ಧಾಂತ, ಹುಟ್ಟಿಲ್ಲ ಅಂತ ಹೇಳಿ ಭೀಮ್ ಹುಟ್ಟಿರಬಾರ್ದು, ಅರ್ಜುನ ಹುಟ್ಟಿರಬಾರ್ದು, ಅವ್ರು ಯಾವುದೋ ಉದಾಹರಣೆ ಕೊಟ್ಟಿರಬಾರ್ದ.
ಹಾ ಹಾ ನಡಿಲ್ಲ. ಹಾ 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 ಹಾ
ಹಂಗೇನ್ರಿ ನಿನ್ನಲ್ಲಿ ಪಾವರ್ ಇತ್ತು ಅಪ್ಪನ ಬೆಳಸ, ಇಲ್ಲ ಅಂದೆ ಅಂದ್ರೆ ಸುಮ್ಮ ನಾಯಿ ಕುನ್ನಿಗತ್ಲೆ ಬಂದಂಗ ಹೊಡಿಯ ಬಂಗಾರ ಗಿಂಡಿ ಮಾಡು, ರೊಕ್ಕ ತಗೊಂಡು ಮನೆಗೆ ನಡಿ.
ಬರೀ ನಿಮ್ಮ ಸಂಬಂಧ ಊಟ ಅದೀವು, ಅವ್ರ ಸಂಬಂಧ ಊಟ ಅದೀವು. ಹಾ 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 ನಡಿಲ್ಲ.
ಒಳೆ ದೇವ್ರ ದೇವ್ರ ಅಂತ ಕಿರಿ ಕಿರಿ
ಹಚ್ಚಕೊಂಡ ಕುಂತಿಯ ಕೆಳ ಕುಂತಿಯ ಕುಂತಿಯ
ಬಳಿ ಸರಸಿ ಬಡದೇವ ನಿಮ್ಮ ನ್ಯಾತಿಯ, ನಿನ್ನ ದೇವರ ಬೆಳಕ ಬಾಳ ಹೇಳ
ನಿಮ್ಮನೆ ಹೇಳತಿದಿವಾತಿಯ ಕೆಲವತ್ತೆಯ ವಾತೆಯ
ಬಾಳ ದಿಮಾಕ ಮಾಡಿ ಮಾಡಿ ಸಾತೀಯ.
ಮಾಡಿ ಮಾಡಿ ಸಾತೆಯಾಗಿಯಾಗ
ಕಂದ ಕಾಶಿಮನ ಅನಂತ ವಂದನೆಗಳು, ಕಂದ ಕಾಶಿಮನ
ವಂದನೆಗಳು ಕಂದ ಕಾಶಿಮನ ಅನಂತ ವಂದನೆಗಳು.
ಮಾಡ. ನಮ್ಮ ಸೂರ್ಕಾರ ಹೆಂಗ ಬಾರಿಸ್ಲಕತ್ಯಾರ ನೋಡಂಗ ಸೂಮಿರ್ ಸೂರ್ಯ ಬಾರಸತ್ತೇಳಿ ನಿಮ್ಮ ಅಪ್ಪಗ. ಹಲೋ ತಮ್ಮ ಲಕ್ಷ್ಮಣ, ಒಂದು ಮಾತು ಹೇಳೇನ್ರಿಪ್ಪ ಮತ್ತೆ.
ಏನತ್ತ?
ಹ್ಞೂ, ಒಳಗೆ ಸಿದ್ದರಾಮನ ಸುದ್ದಿ ತಂದ ನೋಡ್ರಿ ಸೊನ್ನಲಾದಪುರದ.
ಇರ್ಲ ಮತ್ತ ಬೇಕಲ್ಲ ಅದು.
ಇರ್ಲಿ ತಮ್ಮ, ಇದು ಮೊದಲ ಸೊನ್ನಲದಾಪುರ ಇತ್ತು.
ಹಾ ಸೊನ್ನದಲಾಪುರ
ಸಾಕ್ಷಾತ್ ನಿನ್ನ ಮಲ್ಲಯ್ಯ ಒಂದು ಮಾತು ಹೇಳ್ಯಾನ ಸಿದ್ದರಾಮೇಶ್ವರಗ.
ಭೇಟಿಯಾಗಣ.
ಏನಂತ ಹೇಳಿ,
ಏನತ್ತ?
ಸೊನ್ನಲದಾಪುರ ಶಾರ್ ಹೋಗಿ ಸೊಲ್ಲಾಪುರ ಆಗಲಿ, ಸದಾ ಲಕ್ಷ್ಮಿ ವಾಸ ಇರ್ಲಿ ನಿನ್ನ ಊರಾಗ, ಸುತ್ತ ಕೆರಿಯಾಗಿ ಗುಡಿ ಹುಟ್ಲಿ ನಡು ನೀರಾಗ.
ಹಾ ಹಾ ನಿನ್ನ ಊರಾಗ ಹೌದು
ಮಾತು ವಿಚಾರ ಮಾಡ ಏನೈತಿ ಅನ್ನೋದು.
ಹೌದು,
ಸದಾ ಲಕ್ಷ್ಮಿ ವಾಸ ಇರ್ಲು ನಿನ್ನ ಊರಾಗ ಅಂದನವ.
ಲಕ್ಷ್ಮೀ ವಾಸ ಬೇಕಲ್ಲಿ.
ಮಾ ಲಕ್ಷ್ಮಿ ವಾಸ ಯಾಕೆ ಬೇಕಾಗ್ಯದೋ, ನಿಮ್ಮ ಅಪ್ಪನ ವಾಸ ಇರ್ಬೇಕಾಗಿತ್ತಲ್ಲ.
ಹಾ ಹಾ ಹಾ.
ಅನ್ಬೇಕಾಗಿತ್ತು ಮಲ್ಲಯ್ಯ.
ನಂದ ವಾಸ ಇರ್ಲತ್ತ,
ನಂದ ಇರ್ಲಿ ಊರಾಗ ವಾಸ ಅನ್ಬೇಕಾಗಿತ್ತು.
ಹಂಗಿರಂಗಿಲ್ಲ ಅದು.
ಲಕ್ಷ್ಮೀ ವಾಸ ಇರ್ಲತಿ ಯಾಕಂದ?
ಹಂಗ ವರ ಕೊಟ್ಟಾನ.
ಸದಾ ಲಕ್ಷ್ಮೀ ವಾಸ ಇರ್ಲಿ ನಿನ್ನ ಊರಾಗ, ಸುತ್ತ ಕೆರಿಯಾಗಿ ಗುಡಿ ಹುಟ್ಲೆ ನಡು ನೀರಾಗ.
ಹಾ, ಏನಾದರೂ ನೀರಾಗ ಐತಿ.
ಯಾಕಂದ್ರ ಇನ್ನಾದ್ರೂ ನೀರಾಗ ಐತಿ ನಿನ್ನ ಗುಡಿ ಸಿದ್ದರಾಮೇಶ್ವರಂದ.
ಹೌದ್, ಹೆಣ್ಣ.
ನೀರಂದ್ರ ಹೆಣ್ಣ, ನಮ್ಮ ನೀರಾಗ ನಿಮ್ಮ ಅಪ್ಪನ ಯಾಕ ತಳ?
ಹಾ ಹಾ
ಇವ್ರು ಎಲ್ಲಿ ಹೋದ್ರು ಸೀರ್ಯಾಗ ಬರಾವ್ರಿ ಇವ್ರು ಮೂರು ಮಂದಿ.
ಹಾ, ಸೀರೆ ಬಿಟ್ರೆ ಕೆಲಸ.
ನೀರಂದ್ರು ನೀರ್ ನಮ್ಮದ ಐತಿ.
ನೀರ್ ನಾವು, ಮಣ್ಣು ನಾವು, ಅನ್ನ ನಾವು, ಎಲ್ಲ ನಮ್ಮದ.
ಹಾ ಹಾ, ಅಣ್ಣ ನಂಬದ. ಹಾ ಹಾ,
ಅದಕ್ಕೆ ಇರ್ಲಿಪ್ಪ, ಭಾಳ ಶಾನೆ ಅದಾರಿ, ಪದ ಹಾಡ್ಯಾರಿ ಭಾಳ ಚಂದ.
ಈ ಏನು ಶರೀರ ಬೇರೆ ಚರ್ಮ ಅದಾವತ್ತ, ಅವು ಏಸು ನೀರು ಇದಾವು, ಹೆಂಗ ಅದನ್ನ ಕೇಳತ್ತಾನ.
ಹಾ, ಇಬ್ಬರು ಮಂದಿ ಸೀರೆ
ಹೋ ಹೋ ಹೋ, ಸೀರೆ ಉಟ್ಟಿರಿ ಸೀರೆಗೆ ನೀರಿಗೆ ಎಟ್ಟತ್ ಕೇಳ್ತೀಯ? ನೀ ಕೇಳಿರುವಂಥ ಪ್ರಶ್ನೆ ಕೂತಾರ ನಮ್ಮ ಊರಾಗ ದನ ಕಾಯಿ ಹುಡುಗರು ಹೇಳ್ತಾವೋ ಲಕ್ಷ್ಮಣ.
ಇಬ್ರು ಬಂದು ಸೀರೆ ಉಟ್ಕೊಂಡಾರ ಹೆಂಗ?
ಏನ್ರ ಶಾನೆ ತಾನಕ್ಕಿತ್ತಂದ್ರ ಆ ಕಡೆ ಗುಮ್ಮಿ ಯಾವ ತಳದಾಗಿನ ತೆಗಿ, ನೀರು ನಿರಾಕಾರ ಅಚ್ಚಿ ಕಡೆ ಅದ.
ಹಾ ಹಾ ಹಾ,
ಇದು ಏನೇನೋ ಇರುಕಿತ್ತ ಮೊದಲು ತೆಗಿ.
ತೆಗಿ.
ಇದನ್ನು ಬಿಟ್ಟಾನ್ರಿ ಇಲ್ಲೇ ನಮ್ಮ ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಅದಾರ. ಈ ಗಂಡು ಹಾಡೋರ್ ಚಟನ ಇಂಥವದ ಇವು.
ಇನ್ನೇ ನಿಮ್ಮ ನೀವು ಇಬ್ರು ಹೆಣ್ಮಕ್ಳದಿರಿ, ನಿಮಗೆ ಸೀರೆಗೆ ನೀರಿಗೆ ಎಟ್ಟದಾವು
ಎಟ್ಟ ನೀರಿಗಿದಾವು, ನೀರಿಗೆ ಹೆಸರು ಸಮೇತ ಕೊಡ್ತಾನೆ ಕೇಳು.
ಅಲ್ಲ, ನಮ್ಮ ಸೀರಿಗೆ ಚಿಂತೆ ಇವಾಗ ಯಾಕತ್ತ ನಮ್ಮ ನೀರಿಗೆದ
ಇವ್ರಿಗೆ ಸೀರೆ ಮೇಲೆ ನೆದ್ರ ಯಾವತ್ತೂ ರೀ.
ಅವಂಗ ಚಟ ಬಿದ್ದದ್ರಿ.
ಇಲ್ಲ. ನಮ್ಮ ನೋಡಿ ಮಂದಿ ಹೊಲ್ದಾಗ ಗುಬ್ಬಿ ಕಾಯ್ಬೇಡ ನೀ.
ಅವನ್ ಹಂಗಿಲ್ರಿ, ಡೆಬ್ಬಿ ಬಡದ ಗುಬ್ಬಿ ಹಾರಿಸ್ಬೇಕತ್ತನವ.
ಅವನು ಹೊಲ್ದಾಗ.
ಹಾ ಹಾ
ಮಂದಿ ಹೊಲದಾಗಿನ ಗುಬ್ಬಿ ಕಾಯ್ಬೇಡ, ನಿನ್ನ ಹೊಲ ನೋಡ್ಕೊ ಮೊದಲು.
ಹಾ, ಇರ್ಲಿ ಕೇಳ ಆತ್ಯಾನ.
ನೋಡು, ಸೀರೆಗೆ ನೀರಿಗೆ ಎಟ್ಟಂದಿ, ಶರೀರ ಅನ್ನುವಂಥ ಸೀರೆಗೆ ಏಳು ಪದರ ನೀರಿಗೆ ಅದಾವ.
ಹಾ, ಯಾವ ಸೀರೆ ಯಾವ್ಯಾವು?
ಶರೀರ ಅನ್ನುವಂಥ ಇದು ಏನೈತಿಲ್ಲ ಇದಕ್ಕ, ಶರೀರ ಅನ್ನುವಂಥದ್ದು ಒಂದು ಸೀರೆ, ಇದಕ್ಕೆ ಏಳು ಪದರ ಚರ್ಮ ಐತಿ ಅನ್ನಟ್ಲೆ ಏಳು ಪದರ ನೀರಿಗೆ ಅನ್ಬೇಕಾಗೈತಿ.
ಹಾ, ಸೀರೆ. ಹೌದು,
ಏಳು ಪದರ ಸೀರೆ ನೀರಿಗೆ ಹೆಸರು ಹೇಳ್ತೀನಿ ಕೇಳು.
ಯಾವ?
ಸುವಿಚ ಸುವಿಚರಣ ತನು ಮನಸ ಆಸಂ ಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನಿ.
ಹಾ ಹಾ, ಕೊಲ್ಲ.
ನಿನ್ನ ಪ್ರಶ್ನೆ ಉತ್ತರ ಬಿಡುಗಡೆ ಜಾಗದ ಮ್ಯಾಗ.
ಹಾ,
ನಾವೊಂದು ಹೊಳ್ಳಿ ಕೇಳ್ತಾನೆ, ಹೇಳ್ತೇನ?
ವಾದಂದ್ರ ತಿರುಗಿ ಬರ್ತಾನಿಲ್ಲ ಎಂಬಲ್ಲ.
ಇಲ್ರಿ, ಭಾಳ ಶಾನೆ ಅದಾನ.
ಹಾ ಹಾ
ದೇವ್ರೆಲ್ಲ ದೊಡ್ಡವ.
ಹಾ ಹಾ,
ವಿಷ್ಣುಗೂ ದೇವ್ರ ಅಂದಾರ, ಬ ಪರಮಾತ್ಮಗೂ ದೇವ್ರ ಅಂದಾರ, ಕೃಷ್ಣಗೂ ದೇವ್ರ ಅಂದಾರ.
ಒಟ್ಟು ದೇವ್ರ
ಈಗ ಸದ್ದ ಅಗಸಿ ಮುಂದೆ ಬೋರ್ಗಲ್ಲಾಗಿ ಉಳ್ದೈತಿ ಒಂದ.
ಅವಾಬ ದೇವ್ರ
ಅವ ಹಿಂದಕ್ಕೆ ಯಾವಿದ್ದ ಈಗ ಸದ್ದ ಕಾಲಿ ಕಲ್ಲಾಗಿ ಬೀಳ್ಬೇಕಾದ್ರೆ ಅಂಥದ್ದೇನು ತಪ್ಪು ಮಾಡ್ಯಾನೋ?
ಯಾರ ಶ್ರಾಪದಿಂದ ಬಿದ್ದಾನ?
ಅಗಸಿ ಬೋರ್ಗಲ್ಲ ಯಾಕಂದಾರ ಅವಂಗ?
ಅಗಸಿ ಒಳಗ ಯಾಕದಾನವ?
ಬೋರ್ಗಲ್ಲ ಯಾಕಂದ್ರು ಮತ್ತು ಅಗಸಿ ಒಳಗ ಯಾಕದಾನು?
ಹಾ,
ಅವ ಹಿಂದಕಿನ ಜನ್ಮದಾಗ ಯಾವ ಇದ್ದ, ಈಗ ಬಂದ ಕಲ್ಲಾಗಿ ಬಿದ್ದ.
ಏನಿದ್ದ
ನಾವು ನೀನ ಯಾರು ಎಬಸ್ತೀರಿ, ಯಾವ ಟೈಮ್ದಾಗ ಎಬಸ್ತೀರಿ?
ಇನ್ಯಾರು ಎಬ್ಸ್ತಾರೋ?
ಇದನ್ನ ಒಂದ ಹೇಳ್ತಮ್ಮ, ಮುಂದೆ ಡಪ್ಪ ಬಾರಸು.
ಹಾ, ನಡೀಲಿ.
ಇದನ್ನ ಹೇಳೇ ಬಾರಿಸುದ ಮತ್ತು ಡಪ್ಪ ನಡಿ.
ಹಾ ಹಾ, ಇರ್ಲಿ.
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಅಯ್ಯೋ ಹಾದಿ ಏ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಏ ಹಾದಿ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಆ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಆ
ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ.
ಎಲ್ಲಿ?
ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ. ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ಮಲಗ್ಯದೋ ದಕ್ಷಿಣ ಕದ. ಏ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಹಾದಿ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಆ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಆ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಹೋಗುದ್ಲ.
ಆ
ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಎಲ್ಲ.
ಹೌದು.
ಪಾರ ಒಂದ ಹುಟ್ಟ್ಯಾದೋ ಅದಕ್ಕ ಹೆಸರೇಳೋ ಬಿಡುವುದೇ ಇಲ್ಲ. ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಎಲ್ಲ. ಪಾರ ಒಂದ ಹುಟ್ಟ್ಯಾದೋ ಅದಕ್ಕ ಹೆಸರೇಳೋ ಬಿಡುದಿ.
ಇಲ್ಲ.
ಸಾವಿರಾಣಿ ಕೂಸಿನ ಕೊರಳಗ ಹಾಕ್ಯಾಳ ರುಂಡ ಮಾಲ. ಸಾವಿರಾಣಿ ಕೂಸಿನ ಕೊರಳಗ ಹಾಕ್ಯಾಳ ರುಂಡ ಮಾಲ.
ಏ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಆ
ಏನ್ ಹೇಳ್ತಾರ ನೋಡ್ರಿ. ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಹೌದೌದು.
ಮೀರಿದೊಂದ ರಾಕ್ಷಸಿ ಐತಿ ನಾ ನೋಡಿ ಮೊದಲ.
ಎಂತಾದ
ಪರ್ವತ ಹಿಮಾಚಲ ಅಂದ್ರ ಜಗತ್ತಿನೊಳಗ ದೊಡ್ಡದತ್ ಹೇಳ್ತಾರ ಪರ್ವತ.
ದೊಡ್ಡದ.
ಅಂತ ಪರ್ವತನ ತೆಲದುಂಬ ಮಾಡಿ ಇಟ್ಕೊಂಡಾಳಕಿ ಅಂದ್ರ ರಾಕ್ಷಸಿ ಎಷ್ಟು ದೊಡ್ಡಕ್ಕಿರ್ಬೇಕು ಹೇಳು.
ತೆಲುಗು ಮಾಡಿ ಇಟ್ಕೊಂಡ. ಹಾ ಹಾ ಹಾ
ಅದಕ್ಕೆ ಕೇಳ್ತಾರ ಕವಿಗಳ, ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ, ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ, ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯಾಳ ದಕ್ಷಿಣ ಕಕಿಯ ಕಾಲ.
ಮೊದಲ ಹಾ ಹೌದ್.
ಯಾರ ಮಗಳ ರಾಕ್ಷಸಿ ತಮ್ಮ?
ಹಾ ಹಾ ಯಾರ ಮಗಳು?
ಆಕಿ ಯಾರ ಮಗಳ? ಒಂದ ಕೂಸು ಹುಟ್ಟೈತಿ ಆಕಿಗೆ, ಒಂದ ಗಂಡಸ ಮಗ ಹುಟ್ಟ್ಯಾನು.
ಮತ್ತೊಂದು ಕೂಸು ಹುಟ್ಟೈತಿ. ಹಾ
ಆ ಕೂಸಿಗೆ ಜನ್ಮ ಕೊಟ್ಟಿರೋ ತಾಯಿ ರಾಕ್ಷಸಿ ಒಂದ್ ಸಾವಿರ ಆನಿದ ರುಂಡ ಮಾಲಿ ಮಾಡಿ ಅದ್ರ ಕೊಳ್ಳಾಗ ಹಾಕ್ಯಾಳಕಿ.
ಏನ್ ಮಾಡ್ಯಾಳ? ಹೌದೌದು.
ಸಾವಿರ ಆನಿ ಮಾಲಿ ಮಾಡಿ ಕೊಳ್ಳಾಗ ಹಾಕ್ಯಾಳಂದ್ರ ಕೂಸು ಎಷ್ಟು ದೊಡ್ಡದಿರ್ಬೇಕು ವಿಚಾರ ಮಾಡ್ರಿ.
ಹಾ ಹಾ ಹೌದೌದು.
ಆ ಕೂಸಿನ ಹೆಸರು ಏನ?
ಹೌದು.
ಯಾವ ನಮ್ಮ ಪಾನಮಂಗಳೂರು ದುರ್ಯೋಧನ ಮಾಸ್ತರ್ ನಿಮಗೆ ಸವಾಲು ಮಾಡಿ ಕೇಳ್ಯಾರ.
ಕೇಳ್ಯಾರ.
ಅದಕ್ಕ ಇವ್ರೊಂದು ಮಾತು ಕೇಳ್ಯಾರಪ್ಪ ನನಗ,
ಹಾ ಏನತ್ತ?
ಗಣಪತಿಯದ ಸುದ್ದಿ ಕೇಳ್ಕೊತ ಬಂದೀವಲ್ಲ, ಅದಕ್ಕ ಯಾವ ಕಾಳಿ ಅತ್ತಿ ಅಂದ್ರೆ ನಮಗ ಗೌರಿನ ಓದು ಕುಣಿಸ್ತಾರಲ್ಲ, ಈಗ ಗೌರಿನ ಕುಣಿಸ್ಬೇಕಾದ್ರೆ ಈ ಗೌರಿ ಎಲ್ಲಿಂದ ಬಂದಳು, ಗೌರಿ ಯಾಕಾದಳು ನಿನಗೊಂದು ಹೇಳ್ತಾನೆ ಕೇಳು.
ಹಾ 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 ಹಾ
ಪ್ರಥಮದೊಳಗ ದೇವಲೋಕದಾಗ ಪರಮಾತ್ಮ ಪಾರ್ವತಿಗೆ ಒಂದು ಮಾತತ್ತಿದ್ದ.
ಹಾ ಏನತ್ತ?
ಕಪ್ಪು ಬಣ್ಣ ಆಗಿತ್ತಕಿದ.
ಹಾ ಹಾ
ಕಪ್ಪು ಬಣ್ಣ ಆದಾಗ ಕಾಳಿ ಕಾಳಿ ಅಂತ ಹೇಳಿ ಒದರ್ಲಕ್ ಹತ್ತ.
ಯಾಕ?
ಆಕಿ ಬಣ್ಣ ಕಪ್ಪಾಗಿದ್ದಕ್ಕಾಗಿ, ಕಪ್ಪಾದದಕ್ಕಾಗಿ ಕಾಳಿ ಕಾಳಿ ಅಂತ ಹೇಳಿ ಒದರ್ಲಕತ್ತ.
ಹಾ ಹಾ
ಕಾಳಿ ಅಂದ್ರ ಮರಾಠಿ ಒಳಗ ಕಪ್ಪಿದ್ದವ್ರಿಗೆ ಕಾಳಿ ಅಂತಾರ, ಗೋರಿ ಅಂದ್ರ ಬೆಳ್ಳಗಿದ್ದವ್ರಿಗೆ ಗೋರಿ ಅಂತಾರ.
ಹೌದೌದು. ಹಾ ಹೌದೌದು.
ಅದಕ್ಕೆ ಅವಾಗ ಹೇಳ್ತಾಳ ಪಾರ್ವತಿ, ಕಪ್ಪು ಬಣ್ಣ ಬಂದತೆ ಅನ್ಲಿ ಪತಿದೇವ, ಕಾಳಿ ಕಾಳಿ ಅಂತ ಒದರ್ಲಕತ್ತಿ, ಮುಂದೆ ನಾನು ಗೌರಿಯಾಗಿ ಬರ್ತೀನಿ ನೋಡಕ್ಕೆ ತಡೀನಿ ಅಂದಳಾಕಿ.
ಏನತ್ತ? ಬದಲಾತಿ. ಹಾ ಹಾ ಹಾ
ಅದಕ್ಕ ಮುಂದೆ ಗೌರಿಯಾಗಿ ಬಂದದಕ್ಕಾಗಿ ಗೌರಿ ಗೌರಿ ಅಂದಾರ ಆಕಿಗೆ.
ಗೌರಿ ಅಂದ್ರೆ ಬೆಳಗ.
ಪಾರ್ವತಿನೂ ಆಕಿನ, ಕಾಳಿನೂ ಆಕಿನ, ಗೌರಿನೂ ಆಕಿನ, ನಾನಾ ಥರ ರೂಪ ತೊಟ್ಟಕ್ಕೆ ಆಕಿನ.
ಹಾ ಹಾ
ಒಂದು ಮಾತು ಹೇಳೇನ್ರಿ, ಹತ್ತು ಅವತಾರ ಸುದ್ದಿ ಹೇಳ್ಯಾನ ನೋಡ್ರಿ.
ಹೇಳ್ತಾನ ಬಿಡ ಹಂಗ.
ಪರಮಾತ್ಮಾಗ ಹತ್ತು ಅವತಾರದವತ್ತ.
ಹಾ
ಇವ್ರ ಮ್ಯಾಳದಾಗ ಸೂರ್ ಬಾರಿಸ್ತಾನ ನೋಡ್ರಿ ಅವ್ ಕಣ್ಮುಚ್ಚಕ.
ಹಾ, ಕಣ್ಣು ತೆರಿವಲ್ಲ.
ಹ್ಞೂ, ಅವ ಏನು ಹೇಳ್ತಾನೋ,
ಏನ್ ಹೇಳ್ತಾನ?
ಏನ ಲಂಕಿನಿ ಡಂಕಿನಿ ಘಮ ಘಮ ನಾರ್ತಿ ಅತ್ತ,
ಹಾ ಹಾ ಭಾರತಿ ಭಾರತಿ ಆ
ಹಾ, ಆರತಿ ಬಾರ್ತಿ.
ಆರ್ತಿ ಭಾರತಿ ಘಮ ಘಮ ನಾರ್ತಿ ಅತ್ತ.
ಅದೊಂದು ಬಂದು ತಂದಾನ.
ಅವ್ರಿಗೆ ಚಟ ಐತ್ರಿ ಅದ ನಾರುದು ಎಲ್ಲ ವಾಸ್ತುಗಳು ಚಟ ಐತಿ. ಯಾಕಂದ್ರೆ ನರಕಾಸುರದ ಐತಿ, ನರಕದ ಕ್ವಾಟಿ ಒಳಗೆ ಓದಕಿಸಿಂದ ಗೋಪಿಕಾಸ್ತ್ರೀಯರು ಇಟ್ಟಾಗ ಮತ್ತೆ ಇವ್ ಹೋಗಿದ್ರಲ್ಲೇ ಹಂದಿಯಾಗಿ ಹಿಂದೆ ನೋಡ್ಲಕ್ ಹೋಗಿದ್ದ ಅನ್ಲೇ ಅವ್ನು ನಾರುದು ಹೆಂಗೆ ನಾರ್ತತಿ ಹೆಂಗೆಲ್ಲ ಚಟ ಐತ್ರಿ ಅವ್ರಿಗೆ,
ಹಾ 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 ಅವಾಗ ಅಭ್ಯಾಸ ಆಗೈತಿ.
ಅಭ್ಯಾಸ ಆಗೈತಿ.
ಹಾ ಏನಾತ?
ಅದಕ್ಕೆ ಇರ್ಲಿ ತಮ್ಮ ಲಕ್ಷ್ಮಣ ಶಾನೆ ಭಾಳದಿ, ಒಂದಾನೊಂದು ಟೈಮದೊಳಗೆ ನಿನ್ನ ಪರಮಾತ್ಮ ಅಂದ ಮೈ ಮ್ಯಾಗ ಒಂದು ಬಟ್ ಅರಿ ಬಿದ್ದಿದ್ದಿಲ್ಲ, ಓಡ್ಲಕ್ ಹತ್ತಿದ್ದ ಕಾಮವಿಕಾರಾಗಿ ಪಾರ್ವತಿ ಮೈ ಮ್ಯಾಲ ಮನಸ್ಸು ಮಾಡಿ ಓಡ್ಲಕ್ ಹತ್ತಿದ್ದ, ಬೆನ್ನ ಹತ್ತಿದ ಕಾಮವಿಕಾರ ಹೇಳ್ತಾಳ ಪಾರ್ವತಿ, ಪತಿದೇವ ಯಾಕ ಇಷ್ಟೊಂದು ಕಾಮವಿಕಾರಾಗಿ ಬೆನ್ನ ಹತ್ತಿರಿ ಅಂದ್ರು ಕೇಳಿಲ್ಲ.
ಅದಾನ ಪಾಳ. ಹಾ ಹಾ ಬೆನ್ನ ಹತ್ತಿದ್ದ. ಹಾ ಕೇಳಲಿಲ್ಲ.
ಏ ಅದ್ಯಾಕಾದತ್ತ ತಿಳಕಿ ಹಿಂಬಾಲ ಬೆನ್ನ ಹತ್ತಿ ಓಡ್ತಿದ್ದ.
ಏನಾತ?
ಅವಾಗೊಬ್ಬ ಋಷಿಮುನಿ ಹಾದು ನಡೆದಿದ್ದ ಹಾದಿ ಒಳಗ.
ಹಾ.
ಪಾರ್ವತಿ ಹೋಗಿ ಆ ಋಷಿಮುನಿ ಬೆನ್ನಿಗೆ ಆಧಾರಾಗಿ ನಿತ್ತಳು.
ಅಡಿಗಳ
ಅಡಿಗೆದಾಗ ಪರಮಾತ್ಮನ ಮೈ ಮೇಲೆ ಒಂದು ಬಟ್ಟ ಅರಿಬಿದ್ದಿದ್ದಿಲ್ಲ, ದಿಗಂಬರಾಗಿ ಓಡ್ಲಕ್ ಹತ್ತಿದ್ದ.
ಹಾ ಇವಾಗ ಏನ್ ಮಾಡಿದ?
ಅವಾಗ ಋಷಿಮುನಿ ಒಂದ್ ದಗದ ಮಾಡ್ಯಾನ, ಇದು ನಮ್ಮ ಅಬರು ಕಳಿತೈತಿ ಬಾ ಅಂತ ಹೇಳಿ ತನ್ನ ಕಮಂಡಲದೊಳಗಿನ ನೀರು ತಗೊಂಡ ಪರಮಾತ್ಮನ ಲಿಂಗಕ್ಕೆ ಹೊಡೆದಾನ.
ಏನತ್ತ? ಹಾ ಹೊಡೆದಾನ.
ಪರಮಾತ್ಮನ ಲಿಂಗ ಕಳಿಸಿ ಬಿದ್ದೈತಿ ಅಲ್ಲಿ.
ಎಲ್ಲಿ? ಯವನಿ ಒಳಗ.
ಅದ ಮುಂದ ಬಾರ ಜ್ಯೋತಿರ್ಲಿಂಗ ಆಗಿ ಉಳಿಬೇಕಾಗ್ಯದ.
ಹಾ
ಆ ಹುಚ್ಚಿ ಬಿದ್ದಿರುವಂತ ಲಿಂಗ ಹೊಳ್ಳಿ ಯಾವಾಗ ಜೋಡಿಸ್ಕೊಂಡನವ?
ಇನ್ನು ಇವನ್ ಲಿಂಗ್ ಇವಂಗ ಗೊತ್ತಿಲ್ಲ, ನೀನು ಅವಂದ ಹೆಂಗೆ ಹೇಳ್ತಾನ ಇವ?
ಅವನ್ ಲಿಂಗ ಇವ್ ಯಾವಾಗ ಹಸ್ತಾನೋ?
ಹಾ
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ, ಹೊಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ, ಹೊಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ.
ಹೇಳಪ್ಪ
ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ. ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ.
ಏ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಆ
ಬರದೇ ಇದ್ದರೆ ಮಾಫಿನೇ ಐತಿ, ಜಬರಿ ಮಾಡುವುದಿಲ್ಲ.
ಹೌದಾ?
ನೆರದ ಸಭಾ ವಿಚಾರ ಮಾಡರಿ, ನೀವೇನ ಮಾಡಲ್ಲ. ಬರದೇ ಇದ್ದರೆ ಮಾಫಿನೇ ಐತಿ, ಜಬರಿ ಮಾಡುವುದಿಲ್ಲ. ನೆರದ ಸಭಾ ವಿಚಾರ ಮಾಡರಿ, ನೀವೇನ ಮಾಡಲ್ಲ. ವರದ ಹಸ್ತಿಕ ಮೋಹನದಾಸರು ಕೇಳರ ಸಣ್ಣ ಬಾಲ. ವರದ ಹಸ್ತಿಕ ಮೋಹನದಾಸರು ಕೇಳರ ಸಣ್ಣ ಬಾಲ.
ಮೋಹನ್ ದಾಸರು ಏ ಹಾದಿ ಹಿಡದ ಹಾಡುತ್ತ ನಡೆಯೋ,
ನಡೆಯೋ ಹಾದಿ ಬಿಡುವುದಲ್ಲ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದ. ಏ ಹಾದಿ ಹಿಡದ ಹಾಡುತ್ತ ಹಾದಿ ಬಿಡುವುದಲ್ಲ.
ಹಾಡುತ್ತ ನಡೆಯೋ, ಆ, ಆ.
ಆ.